ನೀನು ಬದುಕಿ ಉಳಿದ್ರೆ ಒಮ್ಮೆ ಮಾತ್ರ ದೇಶಕ್ಕೆ ಬಾ, ಕೇಳು ನಮ್ಮ ಪ್ರಜೆಗಳಲ್ಲಿ ಭೂನಾಥನೆಂದಲ್ಲ ನನ್ನನ್ನು ಮಾನಿಸುವುದು, ಮದ್ರದ ಶ್ರೀನಾಥನೆಂದು ಮಾನಿಸುವರು.
ಆ ಹ್ಮ್ ಮತ್ತೆ ಬಾಲ.
ಪ್ರಜೆಗಳನ್ನು ಪಾಲಿಸಿ ಆರ್ತಾಯನ ಭೂಪತಿಯಾಗಿ ಮಾಡಿದ ಯಜ್ಞಗಳೆಷ್ಟು ಲೆಕ್ಕ ಇಡದಷ್ಟು.
ಹ್ಮ್ ಹ್ಮ್ ಎಷ್ಟು ಅಲ್ವೇ?
ಎರಡು ಯಜ್ಞಗಳನ್ನು ಮಾಡದೇ ಉಳಿಸಿದ್ದೇನೆ.
ಆ
ಅಶ್ವಮೇಧ, ರಾಜಸೂಯ
ಅದೆರಡು ಮಾಡ್ಲಿಲ್ವ ಮಾವ?
ಮಾಡಲಿಲ್ಲ. ಯಾಕೆ?
ಯಾಕೆ ಮಾವ?
ರಾಜಸೂಯವನ್ನು ಮಾಡಿದ್ರೆ ಮತ್ತೆ ಪಾಂಡವರಿಗೆ ಮಾಡುವುದಕ್ಕೆಲ್ಲಿ ಅವಕಾಶ?
ಹಾ
ಹೋಗಲಿ ನನ್ನ ತಂಗಿಯ ಮಕ್ಕಳು ಮಾಡ್ಲಿ, ಮಾವ ಬಿಟ್ಟದ್ದನ್ನಾದರೂ ಅಳಿಯಂದ್ರು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ಔದಾರ್ಯದಿಂದ ಬಿಟ್ಟೆ. ಅಶ್ವಮೇಧವನ್ನು ಮಾಡಲಿಲ್ಲ ಯಾಕೆ?
ಯಾಕೆ ಮಾವ?
ನಿನಗಾಗಿ.
ನನಗಾಗಿಯೋ?
ನಾನು ಅಶ್ವಮೇಧವನ್ನು ಮಾಡಿದ್ರೆ ನೀ ಚಕ್ರವರ್ತಿ ಆಗುವುದು ಹೇಗೋ?
ಅಷ್ಟು ದೊಡ್ಡದೆಲ್ಲ ಮಾಡಲೇಬೇಕು ಅಂತ ಇರ್ಲಿಲ್ಲ ಮಾವ.
ಆ ಒಂದು ಚಮ್ಮಟಿಗೆ ಹಿಡಿದ್ರೆ ಸಾಕ.
ಅಲ್ಲಲ್ಲಿ ಹೇಳಿದ್ದು ಹೇಳಿದ್ದು ನಾನು, ಅಲ್ಲ ಅಷ್ಟೆಲ್ಲ ದೊಡ್ಡ ತ್ಯಾಗ ನನಗೋಸ್ಕರ ಬೇಕಿತ್ತು ಅಂತ.
ಸುಯೋಧನ, ಭಾವಜೀವಿಯಾಗಿ ಒಮ್ಮೆ ಅರಕ್ಷಣ ಕಣ್ಣು ಮುಚ್ಚಿ ಹೃದಯದ ಮೇಲೆ ಕೈಯನ್ನಿರಿಸಿ ಅಂತರ್ದೃಷ್ಟಿಯನ್ನು ತೆಗೆದು ನೋಡು ಸುಯೋಧನ.
ಓ ಅಯ್ಯೋ, ನೋಡಿದ್ರೆ ಅದು ಕೈಯಲ್ಲ, ಕಾಲು ಕಾಲು ಕಾಲು.
ನೀನು ಏರಿ ಕುಳಿತ ಪೀಠ ನಾನು ಕೊಟ್ಟ ಔದಾರ್ಯದ ಭಿಕ್ಷೆ ಅಲ್ವೇನೋ?
ಆ
ಪಾಂಡು ಚಕ್ರವರ್ತಿ ದಿಗ್ವಿಜಯಕ್ಕೆ ಹೋದಾಗ ಎಷ್ಟು ಯುದ್ಧ ಮಾಡಿದ್ದಾನೋ?
ಹ್ಮ್ ಎಷ್ಟು ಮಾಡಿದ್ದಾನೆ?
ಮಾಡ್ಲೇ ಇಲ್ಲ.
ನಿಮ್ಮ ನಿಮ್ಮ ಹಾಗೆ
ಯಾಕೆ? ಎಂಥದ್ದು
ಅಲ್ಲ, ನೀವು ಯುದ್ಧ ಮಾಡಿ
ಮಾಡಬೇಕು ನನ್ನಂಥವ್ರ ಯುದ್ಧ?
ಅದೇ ಮಾವ, ನಾ ಆಡುವುದಕ್ಕೆ ಹೊರಟದ್ದದೇ. ನೀವು ಯುದ್ಧ ಮಾಡಬೇಕೋ?
ನೀನೇ ಯುದ್ಧ ಮಾಡದೆ ಚಕ್ರವರ್ತಿ ಆಗಿದ್ಯಂತೆ.
ನೀವು ಯುದ್ಧ ಮಾಡುವುದಲ್ಲ ಮಾವ, ಗೆಲ್ಲಬೇಕು ಅಂದ್ರೆ ಸಾರಥ್ಯವೇ ಮಾಡಬೇಕು. ಪಾಂಡು ಚಿಕ್ಕಯ್ಯ ಗೆದ್ದದ್ದು ಆಗಲ್ವಾ ಮಾವ?
ಅದರ ಹಿನ್ನೆಲೆ ಯೋಚಿಸು.
ಯಾವುದು ಮಾವ?
ಮಹಾರಥಿಯಾಗಿ ಪಾಂಡು ಚಕ್ರವರ್ತಿ ರಥದಲ್ಲಿರುವಾಗ, ಸಾರಥ್ಯಕ್ಕಾಗಿ ನಾನು ಕುಳಿತು ರಥವನ್ನು ನಡೆಸುವಾಗ ಧರಾಧಿಪಾಲಕರು ಕಂಡದ್ದೇನು?
ಹ್ಮ್ ಹ್ಮ್ ಏನು
ಮೇಲಿರುವ ಪಾಂಡುವನ್ನಲ್ಲ, ಮುಂದಿರುವ ನನ್ನನ್ನು ಕಂಡು ಶಲ್ಯಭೂಪತಿಗಳೇ ರಥ ನಡೆಸಿ ಬರ್ತಾರೆ ಅಂತಾದ್ರೆ ಹಿಂದಿದ್ದವ ಎಂತವ?
ಮತ್ತೆ ಎಂತವ?
ಯುದ್ಧ ಯಾಕೆ?
ಹ
ಒಪ್ಪಿಸಿ ಕಪ್ಪವನ್ನು, ಮಾರ್ಮಲೆತು ಕದನ ಕೋಲಾಹಲವನ್ನು ನಡೆಸದೆ ಕಪ್ಪವನ್ನೊಪ್ಪಿಸಿ ಜಿಯ ಹಸಾದವೆಂದುದು shalya ಚಕ್ರವರ್ತಿಯ ವರ್ಚಸ್ಸು.
ನಾಳೆಗೆ ಕುರುಕ್ಷೇತ್ರ ಯುದ್ಧ ಮುಗೀತು ಮಾವ.
ಎಂತದ್ದಕ್ಕೆ
ನೀವಿಷ್ಟು ಕರುಣೆ ತೋರಿಸಿದೆ.
ಅಷ್ಟು ಕರುಣೆ ತೋರಿಸಬೇಕಿದ್ರೆ ಹಿಂದಿದ್ದವ ಅಷ್ಟಾಗಬೇಡುವ.
ಅದು ಪಾಂಡು ಚಿಕ್ಕಯ್ಯ.
ಪಾಂಡು ಚಕ್ರವರ್ತಿ ಕುಳಿತ ಪೀಠ ನೀನು ದೊಡ್ಡದು ಮಾಡ್ತಿ, ನೀನು ಯಾರನ್ನೂ ದೊಡ್ಡದು ಮಾಡ್ತಿ, ಯಾರನ್ನೂ ಸಣ್ಣದು ಮಾಡ್ತಿ.
ಹ್ಮ್ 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 ಹ
ದೇವೇಂದ್ರನಿಗೆ ಶಾಪ ಕೊಟ್ಟು ಶಾಪೋದಕವನ್ನು ಮೇಲೆತ್ತಿ, ನಾನಲ್ಲ, ಎಲ್ಲ ನಾನು ಹೇಳುವುದು ಎಲ್ಲ ನನ್ನದ್ದಲ್ಲ, ನಾನು ನನ್ನದನ್ನು ಹೇಳುವ ಮೊದಲು ಬೇರೆಯವರದ್ದನ್ನು ಹೇಳುತ್ತೇನೆ.
ನೀವು ಮಾವ? ಹ ಕೇಳಿ, ಅದು ಲೋಕೋತ್ತರ ವ್ಯಕ್ತಿತ್ವ ಮಾವ.
ನಾನು ನಿನ್ನ ಹಾಗೆ ನನ್ನದ್ದು ಅಂತ ಕಾಣುವ ಹಾಗೆ ಇನ್ನೊಬ್ಬರದ್ದು ಹೇಳುವುದು.
ಹೌದೌದು.
ಶಾಪೋದಕವನ್ನು ಹಿಡಿದು ಸ್ವರ್ಗದ ಸುವಸ್ತುಗಳು ಶರದಿ ಪಾಲಾಗಲಿ ಶಪಿಸಿದಂತಹ ತ್ರಿನಂದನರೆನಿಸಿದ ದುರ್ವಾಸರು
ಹ್ಮ್
ಅಂಥವರೇ ನಿನ್ನಲ್ಲಿಗೆ ಬರುವಾಗ ನಿನ್ನ ಅಭಿನಯವನ್ನು ಕಂಡು ಸೋತು ಪಾಂಡವರಲ್ಲಿಗೆ ಹೋಗಲಿಲ್ವೇನ?
ಸೋತು ಹೋದದ್ದಲ್ಲ.
ಯಾಕೆ ಸುಮ್ಮನೆ ಹೇಳಿದ್ದಲ್ಲ.
ಹ ಹ
ದುರ್ವಾಸರೊಬ್ಬರನ್ನು ಬಿಟ್ಟು ನಿನ್ನ ಆಯುಷ್ಯದಲ್ಲಿ ಪೂಜಿಸಿದ ಮತ್ತೊಬ್ಬರು ಋಷಿಗಳ ಹೆಸರೇಳು ನೋಡು.
ಹ್ಮ್ ಅದು ನಿಮ್ಮ ಹಾಗೆ ಮಾವ, ಲೆಕ್ಕ ಇಡ್ಲಿಲ್ಲ ಅಂತ.
ನನ್ನ ಹಾಗೆ ಅದಕ್ಕೆ ಲೆಕ್ಕ ಅಲ್ಲ, ಯಾವುದು ಲೆಕ್ಕಾಚಾರವೇ ಇಲ್ಲ, ಲೆಕ್ಕಕ್ಕೆ ಆಚಾರವೇ ಇಲ್ಲ. ದುರ್ವಾಸರನ್ನು ಮಾತ್ರ ಪೂಜಿಸಿದ್ಯಾಕೆ?
ಹ್ಮ್
ಬೇಕು ಅಂತಾದ್ರೆ ಯಾರನ್ನು ಏನನ್ನು ಎಲ್ಲಿಯೂ ಏರಿಸಬಲ್ಲ ಇಳಿಸಬಲ್ಲ ಸಾಮರ್ಥ್ಯ ಇದ್ದವ ನೀನು.
ಹ್ಮ್ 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 ಹ್ಮ್
ಈ ಕರದ್ವಯಗಳಲ್ಲಿ ವಾಗೆಯಂಪಿಡಿದು ಕರ್ಣ್ ಛೇ, ನಾನು ನಾನು ಅತ್ಯಂತ ಭಾವಜೀವಿಯೋ?
ಹ್ಮ್ ಅದು ಗೊತ್ತಾಗ್ತದೆ ಮಾವ,
ಎಂಥದ್ದು ಗೊತ್ತಾಗುವುದು?
ನೀವು ಮಾತಾಡುವಾಗಲೇ ಗೊತ್ತಾಗ್ತದೆ.
ನೋಡು, ಕಣ್ಣ ಕೊನೆಯ ಮೊನೆಯಲ್ಲಿ ಬಿಂದುಗಳು ಉದಿಸುತ್ತಾ ಇದೆ.
ಹ್ಮ್ ಹಾ ಹೌದು.
ಯಾವುದಕ್ಕಾಗಿ?
ಯಾವುದಕ್ಕೆ ಮಾವ?
ಛೇ,
ಕೌರವನಿಗೆ ಬೇಸರ ಆಯಿತೋ?
ಹಾಗಲ್ಲ, ಇಲ್ಲಿಗೆ ಬಂದದ್ದಕ್ಕಿಷ್ಟನ್ನು ಕೇಳಬೇಕಾಯ್ತಲ್ಲ. ಅಕಟಕಟ ಎನ್ನ ಪ್ರಾರಬ್ಧ, ನನ್ನದೇನು ಕೇಳಿಸಿಕೊಳ್ಳುವ ಎಲ್ಲರ ಪ್ರಾರಬ್ಧ.
ಅಕಟ ಹ್ಮ್ ಹ್ಮ್
ಪೂರ್ವ ಜನ್ಮದಲ್ಲಿ ಮಾಡಿದ ಪಾಪವಾಗಲಿ ಪುಣ್ಯವಾಗಲಿ ಒಬ್ಬೊಬ್ಬರಿಗೆ ಒಂದೊಂದು ರೂಪದಲ್ಲಿ ಬರ್ತದಂತೆ.
ಹ್ಮ್ ಹ್ಮ್
ಕೆಲವರಿಗೆ ಸಾಯುವ ಕಾಲದಲ್ಲಿ ಪೂರ್ವಜನ್ಮದ ಪ್ರಾರಬ್ಧ ಮೃತ್ಯು ರೂಪದಲ್ಲಿ ಕಣ್ಣ ಮುಂದೆ ಕಾಣಿಸ್ತದೆ.
ಹಾ
ಕೆಲವರಿಗೆ ಜೀವನಯಾನದಲ್ಲಿ ಬದುಕೆ ಪ್ರಾರಬ್ಧವಾಗಿ ಕಾಣಿಸ್ತದೆ.
ಹ್ಮ್
ಕೆಲವರಿಗೆ ವ್ಯಾಧಿ ರೂಪದಲ್ಲಿ ಪ್ರಾರಬ್ಧಗಳು ಬರ್ತದೆ.
ಹಾ
ಕೆಲವರಿಗೆ ಯೋಗ ಭಾಗ್ಯದ ರೂಪದಲ್ಲಿ ಪ್ರಾರಬ್ಧ ಬರ್ತದೆ.
ಹ್ಮ್
ಕೆಲವರಿಗೆ ಜಯಾಪಜಯದ ರೂಪದಲ್ಲಿ ಪ್ರಾರಬ್ಧಗಳು ಬರ್ತದೆ.
ಆ
ಕೆಲವರಿಗೆ ಸುಖ ದುಃಖಗಳೆಂಬ ಸಂಸಾರದಲ್ಲಿ ಪ್ರಾರಬ್ಧ ಬರ್ತದೆ.
ಹ್ಮ್
ಯಾವುದೂ ಆಗದೇ ಇದ್ದವರಿಗೆ ಪೂರ್ವಜನ್ಮದ ಪ್ರಾರಬ್ಧ ಮಕ್ಕಳಾಗಿ ಬರ್ತದೆ.
ಹ್ಮ್ ಹ್ಮ್
ಇದು ಯಾವುದೂ ಅಲ್ಲದೆ ಇದ್ದದ್ದು ಶಲ್ಯನಿಗೆ ನಾ ಈ ಪೂರ್ವದಲ್ಲಿ ಹೇಳಿದ ಯಾವುದರಲ್ಲಿಯೂ ಪ್ರಾರಬ್ಧದಿಂದ ಅಕಟ ಎಂಬ ಧ್ವನಿ ಹುಟ್ಟಲೇ ಇಲ್ಲ.
ಆ ಹುಟ್ಲಿಲ್ಲ.
ನನಗೆ ಸುಯೋಧನನೆಂಬ ಅಳಿಯನ ರೂಪದಲ್ಲಿ ಪೂರ್ವದ ಪ್ರಾರಬ್ಧವು ಹೀಗೆ ಮಧ್ಯರಾತ್ರಿಯಲ್ಲಿ ಕಾಣಿಸ್ತದೆ ಅಂತ ತಿಳಿದಿದ್ರೆ ನನ್ನ ಅಪ್ಪ ಅಪ್ಪಯ್ಯ
ಶಿವ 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 ಶಿವ
ಹೋಗಿ ಆಗಿದೆ ಅವರು. ಶಿವ ಶಿವ ಯಾವಾಗ್ಲೂ ಆಗಿದೆ. ಅಲ್ಲಿದ್ದ ಅಪ್ಪಯ್ಯನಾದ್ರೂ ನೊಂದಾರು. ಛೇ, ಮದ್ರ ದೇಶಕ್ಕೆ ಮಳೆ ಆಗ್ತದೇನೋ, ಆದ್ರೂ ಅಕಾಲದಲ್ಲಿ ಆದೀತೆ ಹೊರತು ಸಕಾಲದಲ್ಲಿ ಮಳೆ ಆಗುವುದಕ್ಕೆ ಸಾಧ್ಯ ಇಲ್ಲ. ಛೇ, ಸುಯೋಧನ ಸುಯೋಧನ, ಯಜ್ಞ ಯಾಗಾದಿ ದಾನ ದಕ್ಷಿಣೆಗಳಿಂದ ಪರಿಪೂತವಾದ ಕರದ್ವಯಗಳನ್ನು ಭ್ರಷ್ಟ ಕಾರ್ಯಕ್ಕಾಗಿ ಪ್ರೇರೇಪಿಸಬೇಡ. ಹೋಗು ಇಲ್ಲಿಂದ. ಶರಣು ಶರಣು ಶರಣು, ಒಮ್ಮೆ ಹೋಗು.
ಮಾವ, ಒಮ್ಮೆ ಕೊಡಿ ಮಾವ.
ಎಂಥದ್ದನ್ನು?
ಕೈ.
ನಿನಗೆ
ಅದು ಕೈಯಲ್ಲ, ಕಾಲು ಹಿಡಿಯಲ್ವೋ ನಾ ಮಾತಾಡ್ತಾ ಇರುವುದು.
ಉಳ್
ನನ್ನಲ್ಲಿ ಕಾಪಟ್ಯವ?
ಅವನಲ್ಲಿ ದೊಡ್ಡಸ್ತಿಕೆ ಉಂಟೇನ? ಒಮ್ಮೆ ಯೋಚನೆ ಮಾಡು. ನಾನು ಒಂದು ತುಲಾಭಾರ ಮಾಡು, ಒಂದೆಡೆಯಲ್ಲಿ shalya, ಒಂದೆಡೆಯಲ್ಲಿ ಕರ್ಣ, ಸರಿಯಾದೀತೇನ?
ಯೋ ಯೋಚನೆ ಮಾಡಬೇಕಾದ್ದು ನಾನಲ್ಲ ಮಾವ.
ಮತ್ತೆ
ಭಾವೋದ್ರೇಕ ಸ್ಥಿತಿಯಲ್ಲಿ ನೀವಾಡುವ ಮಾತುಗಳು ನಿಮಗೇ ಗೊತ್ತಾಗ್ತಾ ಇಲ್ಲ.
ಹ?
ಒಮ್ಮೆ ಯೋಚಿಸಿ ಮಾವ.
ಎಂಥದ್ದು ಯೋಚಿಸೋದು?
ಕರ್ಣ.